I P S ಹುದ್ದೆ ಅನ್ನೋದು ಸಣ್ಣ ಹುದ್ದೆ ಅಲ್ಲ. ಕಠಿಣ ಪರಿಶ್ರಮದ ನಂತರವೇ ಆ ಹುದ್ದೆ ಪಡೆಯುವುದಕ್ಕೆ ಸಾಧ್ಯವಾಗುವುದು. ಪ್ರತಿ ವರ್ಷ ಲಕ್ಷಗಟ್ಟಲೆ ಆಕಾಂಕ್ಷಿಗಳು ಆ ಹುದ್ದೆಗೋಸ್ಕರ ಪರೀಕ್ಷೆ ಬರೆದು ಅದಕ್ಕೋಸ್ಕರ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಅಭ್ಯಾಸ ಮಾಡ್ತಾರೆ. ಅಂಥದ್ರಲ್ಲಿ k Annamalai ಅವರು I P S ಹುದ್ದೆಗೆ ರಾಜೀನಾಮೆ ನೀಡಿ ಆ ಹುದ್ದೆಯಿಂದ ಹೊರಬಂದ್ರು. ಇದು ರಾಜ್ಯದಾದ್ಯಂತ ಆಗ ತುಂಬಾ ಸುದ್ದಿಯಾಗಿತ್ತು. ಏನಪ್ಪಾ ಈ ವ್ಯಕ್ತಿ ಅಂತಹ ಹುದ್ದೆಯನ್ನ ಕಾಲಲ್ಲಿ ಒದ್ದು ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಎಂದುಕೊಂಡವರು ತುಂಬಾ ಜನ. ಇನ್ನು Annamalai ಅವರು ತಮಿಳುನಾಡಿನಲ್ಲಿ ಬಿಜೆಪಿ ಪಕ್ಷವನ್ನ ಸೇರಿಕೊಂಡ ನಂತರವಂತೂ ಅವರನ್ನ ನೋಡಿ ನಕ್ಕವರಿಗೆ ಪಾರವೇ ಇಲ್ಲ. ಯಾಕಂದ್ರೆ ತಮಿಳುನಾಡಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಯಾವುದೇ ಅಸ್ತಿತ್ವವಿರಲಿಲ್ಲ. ಆದ್ರೆ ಅದೇ ಜನರೀಗ ತಮಿಳುನಾಡಿನಲ್ಲಿ Annamalai ಕ್ರೇಜ್ ನೋಡಿ ಅಚ್ಚರಿಗೊಂಡಿದ್ದಾರೆ. ಹಾಗಾದ್ರೆ Annamalai ಹುದ್ದೆ ಬಿಟ್ಟಿದ್ಯಾಕೆ, ಅವರ ಮುಂದಿನ ನಡೆ ಏನು ಎನ್ನುವಂತಹ ಕೆಲವಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. Annamalai ಹುಟ್ಟಿದ್ದು ತಮಿಳುನಾಡಿನ ಕರೂರು ಎಂಬಲ್ಲಿ. ಆರನೇ ಜೂನ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸಾಧಾರಣ ಕೃಷಿ ಕುಟುಂಬದಲ್ಲಿ Annamalai ಜನಿಸ್ತಾರೆ. ಅವರ ಆರಂಭಿಕ ಜೀವನ ಸಾಧಾರಣ ಹಾಗೂ ಸವಾಲುಗಳಿಂದ ಕೂಡಿತ್ತು. ಆ ಊರಿನಲ್ಲಿ ಶಾಲೆ ಪೂರ್ಣಗೊಳಿಸಿ ಕಾಲೇಜ್ ಮೆಟ್ಟಿಲೇರಿದ್ದ ಮೊದಲ ವ್ಯಕ್ತಿ Annamalai. ನಂತರ ಕೊಯಮತ್ತೂರಿನ P C S college of ಟೆಕ್ನಾಲಜಿಯಲ್ಲಿ graduation complete ಮಾಡಿದ್ರು. ನಂತರ I I M ಲಕ್ನೋವಲ್ಲಿ ಎಂ ಬಿ ಪೂರ್ಣಗೊಳಿಸಿದ್ರು. ಅಲ್ಲಿ ಅವರಿಗೆ ಸಮಾಜದಲ್ಲಿದ್ದ ಬಡತನ, ನಿರುದ್ಯೋಗದಂತಹ ಕಠಿಣ ಸವಾಲುಗಳ ದರ್ಶನವಾಗಿತ್ತು. Annamalai Bill and Melinda Gates Foundation ಎಂಬ ಸಂಸ್ಥೆಯ ಜೊತೆ ಸೇರಿ ಉತ್ತರ ಪ್ರದೇಶದಲ್ಲಿ ಆರೋಗ್ಯ ಹಾಗೂ ನೈರ್ಮಲ್ಯದ ಮೇಲೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿದ್ರು. Annamalai ತಮ್ಮ ಸ್ವಂತ ಫೌಂಡೇಶನ್ ಕೂಡ ನಡೆಸ್ತಾರೆ. ಅದರ ಹೆಸರು ವಿ the leaders. ಈ foundation education, skill development, agriculture ಮತ್ತು ರೂರಲ್ ಡೆವಲಪ್ಮೆಂಟ್ಗಳ ಕ್ಷೇತ್ರದಲ್ಲಿ ಕಾರ್ಯ ಮಾಡ್ತಿದೆ. ಇದೆಲ್ಲ ಆದ್ಮೇಲೆ ಎರಡ್ ಸಾವಿರದ ಹತ್ತರಲ್ಲಿ Annamalai U P S C ಪರೀಕ್ಷೆ ಬರೆಯುವ ಮನಸ್ಸು ಮಾಡಿದ್ರು. ಅವರು ತಮ್ಮ ಮೊದಲ ಪ್ರಯತ್ನದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆ ಕ್ಲಿಯರ್ ಮಾಡಿ I P S ಹುದ್ದೆಗೆ ಸೆಲೆಕ್ಟ್ ಕೂಡ ಆದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಟ್ರೈನಿಂಗ್ ಸೆಂಟರ್ನಲ್ಲಿ ತಮ್ಮ ಟ್ರೈನಿಂಗ್ ಪೂರ್ಣಗೊಳಿಸಿದ್ರು. ಇವರಿಗೆ ಕರ್ನಾಟಕ ಕೇಡರ್ನಲ್ಲಿ ಸೇವೆ ಸಲ್ಲಿಸುವ ಅವಕಾಶ ದೊರೆಯಿತು. ಸ್ನೇಹಿತರೆ, Annamalai ಹೊಸದನ್ನ ಕಲಿಯುವಂತಹ ತುಡಿತವನ್ನ ಹೊಂದಿರುವ ವ್ಯಕ್ತಿ. ಅವರು ಸಮಾಜದಲ್ಲಿ ಬದಲಾವಣೆಯನ್ನ ಬಯಸುವ ಆಶಾಜೀವಿ. Annamalai I P S ಅಧಿಕಾರಿಯಾಗಿ ವೃತ್ತಿಯನ್ನ ಪ್ರಾರಂಭಿಸಿದ ಮೇಲೆ ಅವರು ಸಾಗಬೇಕಿದ್ದ ದಾರಿ ಸಾಧಾರಣವಾಗಿ ಇರಲಿಲ್ಲ. ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರಲ್ಲಿ ಕಾರ್ಕಳದಲ್ಲಿ ಎ ಎಸ್ ಪಿ ಆಗಿ ಕಾರ್ಯನಿರ್ವಹಿಸ್ತಾರೆ. Annamalai ಅವರ ಸಾಮರ್ಥ್ಯದ ದರ್ಶನವಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಅವರಿಗೆ ಎರಡು ಸಾವಿರದ ಹದಿನೈದರಲ್ಲಿ ಉಡುಪಿಗೆ ವರ್ಗಾವಣೆಯಾಗುತ್ತೆ. ಅವರು ಉಡುಪಿಯಲ್ಲಿ ಮಾಡಿದ ಆಪರೇಷನ್ಗಳು ಅಲ್ಲಿಯ ರೌಡಿ ಶೀಟರ್ಗಳ ನಿದ್ದೆಗೆಡಿಸಿತ್ತು. ಉಡುಪಿಯಲ್ಲಿ ನಡೆಯುತ್ತಿದ್ದ ಮಟ್ಕಾ ದಂಧೆಯನ್ನ ಮಟ್ಟ ಹಾಕುವಲ್ಲಿ ಯಶಸ್ವಿಯಾದರು. ಆವಾಗಲೇ ಅಲ್ಲಿಯ ಜನ Annamalai ಅವರಿಗೆ ಸಿಂಗಂ ಎಂದು ಕರೆಯುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಚಿಕ್ಕಮಗಳೂರಿಗೆ ನಂತರ ವರ್ಗಾವಣೆಯಾಗುತ್ತೆ. ಚಿಕ್ಕಮಗಳೂರಿನಲ್ಲಿ ಸಮರ್ಥವಾಗಿ ತಮ್ಮ ಕಾರ್ಯವನ್ನ Annamalai ಮಾಡ್ತಾರೆ. ಆಗಾಗ್ಲೇ Annamalai ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ರು. ಇವರಿಗೆ ಇರುವ ಹೆಸರನ್ನ, ಇವರಿಗೆ ಇರುವ ಖ್ಯಾತಿಯನ್ನ ರಾಜಕೀಯದಲ್ಲಿ ಬಳಸಿಕೊಂಡು ಅವರನ್ನ ರಾಜಕೀಯಕ್ಕೆ ಎಳೆಯುವ ಪ್ರಯತ್ನ ಆಗಾಗ್ಲೇ ನಡೆದಿತ್ತು. ಆದ್ರೆ Annamalai ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ I P S ಹುದ್ದೆಯಲ್ಲಿಯೇ ಮುಂದುವರಿಯುವ ನಿರ್ಧಾರ ಮಾಡಿದ್ರು. ಹೀಗೆ ಸಾಗುತ್ತಿದ್ದ Annamalai ಅವರನ್ನ ಘಾಸಿಗೊಳಿಸಿದ್ದು ಎರಡು ಘಟನೆಗಳು. ಅಂತಹ ಹುದ್ದೆಯಲ್ಲಿ ಇದ್ರೂ ಅವರಿಗೆ ಏನನ್ನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿ ಅವರು ನಿಂತಿದ್ರು. ಸ್ನೇಹಿತರೆ, Annamalai ಉಡುಪಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾಗ ಅಲ್ಲಿ ಒಬ್ಬ ಯುವತಿಯ ಮೇಲೆ ಅತ್ಯಾಚಾರವಾಗುತ್ತೆ. ಅತ್ಯಾಚಾರ ಮಾಡಿ ಆಕೆಯ ದೇಹವನ್ನ ಸುಟ್ಟು ಹಾಕಲಾಗಿರುತ್ತೆ. ಆದ್ರೆ ಅಲ್ಲಿ Annamalai ಏನೂ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಕೆಲವು ಕಾರಣಗಳಿಂದ ಅಂತಹ ಹುದ್ದೆಯಲ್ಲಿದ್ರೂ ಆ ಯುವತಿಯನ್ನ ಕಾಪಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಆ ಘಟನೆ Annamalai ಅವರನ್ನ ಕಾಡ್ತಾನೇ ಇತ್ತು. ನಂತರ Annamalai ಅವರಿಗೆ ಘಾಸಿಗೊಳಿಸಿದ ಇನ್ನೊಂದು ಘಟನೆ ನಡೆಯುತ್ತೆ. ಆ ಸಮಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ರೆಸಾರ್ಟ್ನಲ್ಲಿ ತಂಗಿದ್ರು. ಅವರನ್ನ ನೋಡಿಕೊಳ್ಳೋದಕ್ಕೆ ಅಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿರುತ್ತೆ. ಮುಖ್ಯಮಂತ್ರಿ ಆಗಿದ್ದ ವ್ಯಕ್ತಿ ಅಲ್ಲಿಯೇ ವಾರಗಟ್ಟಲೆ ಇರೋದ್ರಿಂದ ಅಲ್ಲಿಯ ಸಿಬ್ಬಂದಿ ವಾರಗಟ್ಟಲೆ ಮನೆಗೆ ಹೋಗದೆ ಅಲ್ಲಿಯೇ ಇರಬೇಕಾಗುತ್ತೆ. ಆಗ ಮಾಧ್ಯಮದವರು ಕೇಳಿದ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಅಲ್ಲಿಯ ಸಿಬ್ಬಂದಿ, ಇವರಿಗಾಗಿ ನಾವು ವಾರಗಟ್ಟಲೆ ಮನೆಗೆ ಹೋಗದೆ ಕಾಯಬೇಕು ಎಂಬಂತೆ ಮಾತನಾಡುತ್ತಾರೆ. ಅವರು ಅದ್ಯಾವ ಮೂಡ್ನಲ್ಲಿ ಹಾಗೆ ಮಾತಾಡಿದ್ರು ಏನೋ, ಆದ್ರೆ ಇದು ಮಾಧ್ಯಮಗಳಲ್ಲಿ ಪ್ರಚಾರವಾಗಿ ಆ ವಿಚಾರ ಮೇಲಾಧಿಕಾರಿಗಳಿಗೆ ಹೋಗುತ್ತೆ. ಆ ಸಿಬ್ಬಂದಿಗಳನ್ನ ಅಮಾನತು ಮಾಡುವಂತೆ ಒತ್ತಡವನ್ನ ಹೇರಲಾಗುತ್ತೆ. ಆಗ ಅಲ್ಲಿ ಎಸ್ ಪಿ ಆಗಿ ಇದ್ದವರು Annamalai. Annamalai ಅವರಿಗೆ ಗೊತ್ತು ಅದ್ಯಾವುದೋ ಮೂಡ್ನಲ್ಲಿ ಅವರು ಹಾಗೆ ಮಾತಾಡಿದ್ದಾರೆ ಅಂತ. Annamalai ಅವರು ಹೇಗಾದ್ರೂ ಮಾಡಿ ಆ ಸಿಬ್ಬಂದಿಯನ್ನ ಅಮಾನತಿನಿಂದ ತಡೆಯಬೇಕು ಎನ್ನುವಂತಹ ತುಡಿತವನ್ನ ಹೊಂದಿದ್ರು. ಆದ್ರೆ ಮೇಲಾಧಿಕಾರಿಗಳಿಂದ ಬಂದ ಒತ್ತಡವನ್ನ ಅವರಿಗೆ ಎದುರಿಸೋಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಆ ಸಿಬ್ಬಂದಿಯನ್ನ ಅಮಾನತುಗೊಳಿಸುವುದು ಅನಿವಾರ್ಯವಾಗುತ್ತೆ. ಆದ್ರೆ ಆ ಘಟನೆ k Annamalai ಅವರ ಮೇಲೆ ಗಾಢವಾದ ಪರಿಣಾಮವನ್ನ ಬೀರುತ್ತೆ. ನಾನು ಇಂತಹ ಹುದ್ದೆಯಲ್ಲಿ ಇದ್ರೂ ಸಹ ನಾನು ಅವರನ್ನ ಅಮಾನತಿನಿಂದ ತಡೆಯೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಎಂದು Annamalai ನೊಂದುಕೊಂಡು ಹುದ್ದೆಯನ್ನ ಬಿಡುವ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಸ್ನೇಹಿತರೆ, ಅವತ್ತು ಒತ್ತಡವೇರಿದ್ದ ಆ ಸ್ಥಾನದ ಬಗ್ಗೆ ಆಲೋಚನೆ ಮಾಡಿ ಆ ಹುದ್ದೆಗೆ ಏರುವ ಪ್ರಯತ್ನವನ್ನ ಪ್ರಾರಂಭ ಮಾಡ್ತಾರೆ Annamalai. ಹುದ್ದೆಗೆ ರಾಜೀನಾಮೆ ನೀಡಿದ ಸುದ್ದಿ ರಾಜ್ಯವನ್ನ ಒಂದು ಕ್ಷಣ ಉಬ್ಬೇರುವಂತೆ ಮಾಡುತ್ತೆ. ರಾಜೀನಾಮೆ ನೀಡಿ ಕೃಷಿ ಮಾಡಲು ಪ್ರಾರಂಭ ಮಾಡಿ ನಂತರ ತಮಿಳುನಾಡಿನಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತನಾಗಿ Annamalai ತಮ್ಮ ರಾಜಕೀಯ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ರು. ಅವತ್ತು ಅವರನ್ನ ನೋಡಿ ನಕ್ಕವರು ತುಂಬಾ ಜನ. ಯಾಕಂದ್ರೆ ತಮಿಳುನಾಡಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಅಸ್ತಿತ್ವ ಇರಲಿಲ್ಲ. ಹಾಗಾಗಿ ಈತ ಇಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ ಎಂದು ಅವರನ್ನ ನೋಡಿ ನಕ್ಕವರಂತೂ ತುಂಬಾ ಜನ. ಆದ್ರೆ ಸ್ನೇಹಿತರೆ, ಇವತ್ತು Annamalai ತಮಿಳುನಾಡಿನ ಬಿಜೆಪಿಯ ಕಾರ್ಯದರ್ಶಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇವರ ಹಿಂದೆ ಜನಸಾಗರ ಹರಿದು ಬರುತ್ತೆ. ಪ್ರಸ್ತುತ Annamalai ಅವರಿಗೆ ಇರುವ ಕ್ರೇಜ್ ಅಷ್ಟಿಷ್ಟಲ್ಲ. ಅಲ್ಲಿಯ ಜನ ಇವರಿಗೆ ತಲೈವ ಎಂದು ಕರೆಯುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ತಲೈವ ಅಂದ್ರೆ ಸೈನಿಕ. ಹೀಗೆ ಮುಂದುವರೆದರೆ Annamalai ದಕ್ಷಿಣ ಭಾರತದ ಪ್ರಭಾವಿ ಬಿಜೆಪಿ ನಾಯಕರಾಗಿ ಬೆಳೆಯುವುದು ಖಂಡಿತ. ಇದಾಗಿತ್ತು ಈ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.